ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಕಲಾಚಾವಡಿಯಲ್ಲಿ ಮಹಿಳಾ ದಿನಾಚರಣೆಯ ಅಂಗವಾಗಿ ನಾವು ಆಯ್ಕೆ ಮಾಡಿಕೊಂಡಿರುವ ಮಹಿಳಾ ಸದಸ್ಯೆ ಇವರು ವೃತ್ತಿಯಲ್ಲಿ ಉಪನ್ಯಾಸಕಿಯಾಗಿದ್ದು, ಕಲಾಚಾವಡಿಯಲ್ಲಿ ಸತತವಾಗಿ ನಮ್ಮೊಂದಿಗಿದ್ದು ನಿರಂತರ ಪೋಸ್ಟ್ಗಳನ್ನು ಹಾಕ್ತಾ ಇರ್ತಾರೆ. ಸಂಗೀತದಲ್ಲಿ ತುಂಬ ಆಸಕ್ತಿ ಇವರಿಗೆ. ಯಾರು ಅಂತೀರಾ? ಬನ್ನಿ, ಇವರ ಮಾತುಗಳಲ್ಲೇ ಇವರ ಪರಿಚಯವನ್ನು ಕೇಳೋಣವಾ?
ನಮಸ್ಕಾರ, ನಾನು ಡಾಕ್ಟರ್ ಕೃಷ್ಣಪ್ರಭಾ. ಮಂಗಳೂರಿನ ಸಂತ ಎಲೋಷಿಯಸ್ ಕಾಲೇಜಿನಲ್ಲಿ ನಾನು ಉಪನ್ಯಾಸಕಿಯಾಗಿದ್ದೇನೆ. ಕಳೆದ ನಾಲ್ಕು ವರ್ಷಗಳಿಂದ ನಿಯೋಜನೆ ಮೇರೆಗೆ ಮಂಗಳೂರು ರಥಬೀದಿಯ Doctor P Dayananda Pai, P Satish Pai ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನನ್ನ ಯಜಮಾನರು ಕೂಡ ವೃತ್ತಿಯಲ್ಲಿ ಉಪನ್ಯಾಸಕರು. ನನಗಿಬ್ಬರು ಮಕ್ಕಳು. ಮಗ ಇಂಜಿನಿಯರಿಂಗ್ ಮುಗಿಸಿ ಉದ್ಯೋಗದಲ್ಲಿದ್ದಾನೆ. ಮಗಳು ಮೆಡಿಕಲ್ ಫೈನಲ್ ಇಯರಲ್ಲಿ ಓದ್ತಾ ಇದ್ದಾಳೆ. ಸುಧಾ ಮೇಡಮ್, ನಿಮ್ಮ ಜೊತೆ ನಾನೊಂದು ವಿಷಯ ಹೇಳಬೇಕು. ಇತ್ತೀಚೆಗೆ ಗುಂಪಿನಲ್ಲಿ ಒಬ್ಬರು ಕೇಳಿದರು, ನೀವು ಯಾವುದು ಸ್ಪೆಷಲೈಸೇಷನ್ ಅಂತ. ನಾನು ವೈದ್ಯಳಲ್ಲ ಅಂತ ಹೇಳಿದೆ ಅವರಿಗೆ. ನಾನು ನನ್ನ ನಲವತ್ತನೇ ವರ್ಷದ ನಂತರ ಪಿ ಎಚ್ ಡಿಗೆ ಸೇರಿದ್ದು, ಪಿ ಎಚ್ ಡಿ ಮುಗಿಸಿ ಡಾಕ್ಟರೇಟ್ ಪದವಿ ಗಳಿಸಿದ್ದು. ಹಾಗೆ ನಾನು ಇಲ್ಲಿ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡೋದೇನೆಂದರೆ, ಯಾವುದೇ ಸಾಧನೆಗೆ ವಯಸ್ಸು ಅಡ್ಡಿಯಲ್ಲ ಅಂತ.
ತುಂಬ ಸಂತೋಷ ಆಯಿತು ಮೇಡಮ್. ತುಂಬ ಚೆನ್ನಾಗಿ ನಿಮ್ಮ ಪರಿಚಯವನ್ನು ಮಾಡಿಕೊಂಡ್ರಿ. ವೃತ್ತಿಯಲ್ಲಿ ನೀವು ಉಪನ್ಯಾಸಕಿಯಾಗಿದ್ದರೂ ನೀವು ತುಂಬ ಒಳ್ಳೆಯ ಹವ್ಯಾಸವನ್ನು ಬೆಳೆಸ್ಕೊಂಡಿದ್ದೀರಾ. ಈ ಎಲ್ಲ ಹವ್ಯಾಸಗಳನ್ನು ಹೇಗೆ ಕಲ್ತ್ರಿ, ಹೇಗೆ ಶುರುವಾಯಿತು ಅಂತ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀರಾ?
ಹವ್ಯಾಸ ಅಂತ ಹೇಳಬೇಕಂದ್ರೆ ಓದೋದು, ಬರೆಯೋದು, ಹಾಡು ಕೇಳೋದು, ಹಾಡು ಹಾಡೋದು ಎಲ್ಲನೂ ತುಂಬ ಇಷ್ಟ. ಕಾಲೇಜ್ ದಿನಗಳಲ್ಲಿ ತುಂಬ ಬರೀತಿದ್ದೆ. ಆನಂತರ ಸ್ನಾತಕೋತ್ತರ ಪದವಿಯ ನಂತರ ಮದುವೆ, ಮಕ್ಕಳು, ಸಂಸಾರ ಅಂತ ಬರೆಯೋದನ್ನು ಕೂಡ ಬಿಟ್ಟುಬಿಟ್ಟಿದ್ದೆ. ಇತ್ತೀಚೆಗೆ ಒಂದು ಮೂರು ವರ್ಷಗಳಿಂದ ನನ್ನನ್ನು ಬರವಣಿಗೆಯಲ್ಲಿ ಕೂಡ ತೊಡಗಿಸಿಕೊಂಡಿದ್ದೇನೆ. ಈ ಕೊರೋನಾ ಬಂದ ನಂತರ ಅಂತೂ ಸುಮಾರು ಗುಂಪುಗಳಲ್ಲಿ, ಅಂದರೆ ಮುಖಪುಟದಲ್ಲಿರುವ ಸುಮಾರು ಗುಂಪುಗಳಲ್ಲಿ ಬರೀತಾ ಇದ್ದೇನೆ. ಕೆಲವು ಲೇಖನಗಳು, ಕತೆಗಳು ಪತ್ರಿಕೆಗಳಲ್ಲಿ ಬಂದಿವೆ ಕೂಡ. ಇನ್ನು ಹಾಡಿನ ಬಗ್ಗೆ ಹೇಳಬೇಕಂದ್ರೆ ನಾನು ಸಂಗೀತ ಕಲೀಲಿಲ್ಲ.
ಕಲಿಯುವ ಒಂದು ಆರ್ಥಿಕ ಚೈತನ್ಯ ಆವಾಗ ಇರಲಿಲ್ಲ. ಹಾಡು ಕೇಳುವುದು ಖುಷಿ ಇತ್ತು, ಹಾಡಲು ಹೆದರಿಕೆ ಇತ್ತು. ಶಾಲಾ ಕಾಲೇಜು ದಿನಗಳಲ್ಲಿ ವೇದಿಕೆ ಏರಿದ್ದು ಇಲ್ಲವೇ ಇಲ್ಲ. ಉಪನ್ಯಾಸಕ್ಕೆ ಆದ ನಂತರ ಕೂಡ ಹಾಡಲಿಕ್ಕೆ ಹೆದರಿಕೆ, ಪಾಠ ಮಾಡುವಾಗ ಹೆದರಿಕೆ ಇಲ್ಲ, ಹಾಡುವಾಗ ತುಂಬ ಹೆದರಿಕೆ. ಈಗ ಒಂದು ಎರಡು ವರ್ಷಗಳಿಂದ ಆ ಹೆದರಿಕೆ ಸ್ವಲ್ಪ ದೂರ ಆಗಿದೆ ಅಂತ ಹೇಳ್ಬೋದು.
ವಾಹ್, ತುಂಬ ಸಂತೋಷ ಆಗುತ್ತೆ ಮೇಡಮ್. ನಿಮ್ಮ ಹವ್ಯಾಸಗಳನ್ನು ತುಂಬ ಚೆನ್ನಾಗಿ ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಾ ಡಾಕ್ಟರ್ ಕೃಷ್ಣಪ್ರಭಾ ಮೇಡಮ್ ಅವರೇ. ನೀವು ಕಲಾಚಾವಡಿಯ ಬಗ್ಗೆ ಹೇಳೋದಾದರೆ ಏನು ಹೇಳಕ್ ಬಯಸ್ತೀರಾ? ನಿಮ್ಮ ಅನಿಸಿಕೆ ಏನು?
ಕಲಾಚಾವಡಿ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಕಲಾಚಾವಡಿ ಮುಖಪುಟದಲ್ಲಿ ನಾನು ಅತಿ ಇಷ್ಟಪಡುವ ಗುಂಪು. ನಾನು ಸೇರಿದ್ದು ಆಗಸ್ಟ್ ಹದಿಮೂರು ಎರಡು ಸಾವಿರದ ಇಪ್ಪತ್ತು. ನನ್ನ ಮೊದಲ ಪೋಸ್ಟ್ ಮಾಡಿದ್ದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು. ಮೊದಲಿಗೆ ಕಲಾಚಾವಡಿ ಬಗ್ಗೆ ನಾನು ಅಷ್ಟು ಗಮನ ಹರಿಸಲಿಲ್ಲ. ಅಲ್ಲಿ ಏನೆಲ್ಲ ನಡೀತಿದೆ ಅಂತ ಹೇಳುವಂಥದ್ದೇ ನನಗೆ ಗೊತ್ತಿರಲಿಲ್ಲ. ಒಂದೆರಡು ಬಾರಿ ನಾನು ಹಾಡು ಪೋಸ್ಟ್ ಮಾಡಿದಾಗ ಪೋಸ್ಟ್ ಡಿಕ್ಲೈನ್ ಆಗಿತ್ತು. ಯಾಕಪ್ಪ ಪೋಸ್ಟ್ ಡಿಕ್ಲೈನ್ ಆಯ್ತಂತ ಆ ನಂತರ ಸರಿ ಗಮನ ಕೊಟ್ಟು ನೋಡಿದಾಗ ಗೊತ್ತಾಯಿತು, ಮಂಗಳವಾರ ದಿನ ಮಾತ್ರ ದಾಸರ ಪದಗಳನ್ನು ಹಾಕಬೇಕು, ಬುಧವಾರ ದಿನ ಅದು ಸಾಹಿತ್ಯಕ್ಕೆ ಮೀಸಲು, ಗುರುವಾರ ದಿನ ಭಾವಗೀತೆ ಜನಪದ ಗೀತೆ ಎಲ್ಲ ಹಾಡ್ಬೋದು, ಹಾಗೆ ಶುಕ್ರವಾರ ಚಲನಚಿತ್ರ ಗೀತೆಗಳನ್ನು ಹಾಡ್ಬೋದು. ಅದು ಕೂಡ ಕೆಲವೊಮ್ಮೆ ಥೀಮ್ ಕೊಡ್ತಾರೆ, ಆಗ ಥೀಮ್ ಇರುವ ಹಾಗೆ ಹಾಡಬೇಕು. ಆನಂತರ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ಅದು ಒಳಗೆ ಪೋಸ್ಟ್ ಮಾಡಬೇಕು. ಇದೆಲ್ಲ ನನಗೆ ಮೊದಲು ಗೊತ್ತೇ ಇರಲಿಲ್ಲ. ನನಗೆ ಪುರ್ಸೊತ್ತಾದಾಗೆ, ಅಂದರೆ ಉಳಿದ ಗುಂಪುಗಳಲ್ಲಿ ಇದ್ದ ಹಾಗೆ ಅಂತ ತಿಳ್ಕೊಂಡಿದ್ದೆ. ಹಾಗಾಗಿ ಈ ಶಿಸ್ತು ಇದೆಯಲ್ಲ ಮತ್ತು ಆ ಥೀಮಿಗೆ ಸಂಬಂಧಪಟ್ಟ ಹಾಗೆ ಒಂದೇ ಪೋಸ್ಟ್ ಮಾಡುವ ಒಂದು ಆ ವಿಷಯ ನನಗೆ ತುಂಬ ಇಷ್ಟ ಆಯಿತು ಕಲಾಚಾವಡಿಯಲ್ಲಿ. ಮತ್ತು ಇಲ್ಲಿ ವಾದ್ಯದಲ್ಲಿರುವವರಿಗೂ ಪ್ರಾವೀಣ್ಯತೆ ಇರುವವರಿಗೂ ಕೂಡ ಅವರ ಒಂದು ಪ್ರತಿಭೆಯನ್ನು ವ್ಯಕ್ತಪಡಿಸಲಿಕ್ಕೆ ವಾದ್ಯ ಚಾವಡಿ ಇದೆ. ಹಾಗೆ ಸದಸ್ಯರ ಮಕ್ಕಳ ಪ್ರತಿಭೆಯನ್ನು ವ್ಯಕ್ತಪಡಿಸಲು ಬಾಲಚಾವಡಿ ಇದೆ. ತುಂಬ ಒಂಥರ ಈ ಕಲಾಚಾವಡಿಗೆ ಬಂದ ನಂತರ ಕೆಲವೊಮ್ಮೆ ಈ ಥೀಮ್ಗೆ ಹಾಡಬೇಕಂತ ಹೇಳಿ ನಾನು ಎಷ್ಟೋ ಬಾರಿ ಹೊಸ ಹಾಡು ಕಲಿತು ಅದು ಕೂಡ ಪುರ್ಸೊತ್ತಿಲ್ಲ, ರೀಟೇಕ್ ಮಾಡಲಿಕ್ಕೆ ಸಮಯ ಇಲ್ಲದಿದ್ದರೂ ಕೂಡ ಆಯ್ತು ಒಂದು ಹಾಡಿ ಬಿಡೋಣ, ಹೇಗಾದ್ರೂ ಇರಲಿ ಅಂತ ಹೇಳಿ ಹಾಡಿದ್ದು ಕೂಡ ಎಷ್ಟೋ ಸಲ. ಒಟ್ಟಿನಲ್ಲಿ ಕಲಾಚಾವಡಿ ಇಂದಾಗಿ ನಾನು ತುಂಬ ಕಲಿತೆ.
ಅಲ್ವಾ? ಸಾಧನೆಗೆ ಎಂದೂ ವಯಸ್ಸಿನ ಅಂತರವಿಲ್ಲ, ಸಾಧಿಸಿದರೆ ಸಬಳವ ನುಂಗಬಹುದು ಅನ್ನೋ ಗಾದೆ ಮಾತಿನ ಹಾಗೆ ನೀವು ನಿಮ್ಮ ನಲವತ್ತನೇ ವಯಸ್ಸಿನಲ್ಲಿ ಪಿ ಎಚ್ ಡಿ ಮಾಡಿಕೊಂಡು ಡಾಕ್ಟರ್ ಕೃಷ್ಣಪ್ರಭಾ ಅನ್ನುವ ಹೆಸರಿನ ಹೆಗ್ಗಳಿಕೆಯಿಂದ ಎಲ್ಲ ಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿ ಬೆಳೀತಾ ಇದ್ದೀರಾ. ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿ ಪ್ರಗತಿಯನ್ನೇ ಕಾಡಿ ಹೀಗೆ ಸಕ್ರಿಯವಾಗಿ ಕಲಾಚಾವಡಿಯಲ್ಲಿ ಭಾಗವಹಿಸ್ತಾ ಇರಿ ಮೇಡಮ್. ಮಹಿಳಾ ದಿನಾಚರಣೆಯ ಈ ಸುಸಂದರ್ಭದಲ್ಲಿ ಮಹಿಳೆಯರಿಗೆ ನೀವು ಏನನ್ನ ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದರೆ, ನೋಡಿ, ಯಾವುದೇ ವಿಷಯ ಕಲೀಲಿಕ್ಕೆ ಅದಕ್ಕೆ ವಯಸ್ಸಿನ ನಿರ್ಬಂಧ ಇಲ್ಲ. ನಿಮಗೆ ಮನಸ್ಸಿದ್ರೆ ಸಾಕು, ಯಾವ ವಯಸ್ಸಿನಲ್ಲಿ ಕೂಡ ಕಲಿಬೋದು. ನಿಜವಾಗಿ ಹೇಳಬೇಕಂದ್ರೆ ನಾನು ಈ ಕಲಾಚಾವಡಿಗೆ ಸೇರಿದ ನಂತರ ಒಂಥರ ಇನ್ನೂ ಕಲಿಬೇಕು ಕಲಿಬೇಕಂತ ಹೇಳುವ ಒಂದು ಮನೋಭಾವ ಬಂದು, ಈಗ ಕಳೆದ ಒಂದು ವರ್ಷದಿಂದ ನಾನು ಶ್ರೀಮತಿ ಜಯಲಕ್ಷ್ಮಿ ಶಾಸ್ತ್ರಿ ಅವರ ಬಳಿ ನಾನು ಕೆಲವು ಹಾಡುಗಳನ್ನು ಆನ್ಲೈನ್ ಮೂಲಕ ಕಲಿತಿದ್ದೇನೆ.
ಆಹಾ, ಎಂತಹ ಸುಂದರ ಮಾತನ್ನು ಹೇಳಿದ್ರಿ ಮೇಡಮ್. ಮಹಿಳೆಯರಿಗೆ ನಿಮ್ಮ ಈ ಪ್ರೋತ್ಸಾಹದಾಯಕ ನುಡಿಗಳಿಂದ ತುಂಬ ಖುಷಿಯಾಯಿತು. ಇಂದಿನ ಮಹಿಳಾ ದಿನಾಚರಣೆಯ ಅಂಗವಾಗಿ ನಿಮಗೂ ಶುಭಾಶಯವನ್ನು ತಿಳಿಸುತ್ತಾ, ನೀವು ಇಲ್ಲಿ ಬಂದು ನಿಮ್ಮ ಪರಿಚಯವನ್ನು ಹೇಳಿಕೊಂಡು ನಿಮ್ಮ ಸುಖ ಸಂತೋಷದ ಎರಡು ಮಾತುಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ನಾವು ನಿಮಗೆ ಕಲಾಚಾವಡಿಯ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳ್ತಾ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ ಮೇಡಮ್. ಡಾಕ್ಟರ್ ಕೃಷ್ಣಪ್ರಭಾ ಮೇಡಮ್ ಅವರೇ, ಧನ್ಯವಾದಗಳು ನಿಮಗೆ.
ಸುಧಾ ಮೇಡಮ್, ನಿಮಗೆ ನನ್ನ ವಂದನೆಗಳು. ಹಾಗೆ ಕಲಾಚಾವಡಿಯ ನಿರ್ವಾಹಕರಾದ ಶ್ರೀಮತಿ ಚಂದ್ರಿಕಾ ಬದರಿನಾಥ್ ಅವರಿಗೂ ಹಾಗೂ ಉಳಿದ ಎಲ್ಲ ಮಾಡ್ರೇಟರ್ಸಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಕಲಾಚಾವಡಿಯಲ್ಲಿ ನನ್ನ ಇರುವಿಕೆಯನ್ನು ಗುರುತಿಸಿ ಕೆಲವು ಮಾತುಗಳನ್ನು ಹಂಚಿಕೊಳ್ಳಲು ಅವಕಾಶ ಕೊಟ್ಟ ನಿಮಗೆ ನನ್ನ ವಂದನೆಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಈ ಸಂದರ್ಶನದಲ್ಲಿ ಎಷ್ಟು ಸರಳ ಸಜ್ಜನಿಕೆಯ ನಮ್ಮ ಇಂದಿನ ವಿಶೇಷ ಅತಿಥಿ ಡಾಕ್ಟರ್ ಕೃಷ್ಣಪ್ರಭಾ ಅವರು ತಮ್ಮ ಸಂಗೀತದ ಒಲವು, ತಮ್ಮ ಕಲಾಚವಡಿ ಮೇಲಿನ ಅಭಿಮಾನ, ತಮ್ಮ ಹವ್ಯಾಸಗಳನ್ನು, ತಮ್ಮ ಪರಿಚಯವನ್ನು ಎಷ್ಟು ಸುಂದರವಾಗಿ ಮಾಡಿಕೊಂಡ್ರಲ್ವ. ಹೀಗೆಯೇ ಅನೇಕ ನಮ್ಮಲ್ಲಿ ಎಷ್ಟೊಂದು ಸಂಗೀತ ಅಭಿಮಾನಿಗಳು, ಸಂಗೀತ ಆಸಕ್ತರು ಎಲ್ಲರೂ ಇದ್ದಾರೆ. ಇವರೆಲ್ಲರಿಗೂ ಮಹಿಳಾ ದಿನಾಚರಣೆ ಅಂಗವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳ್ತಾ ಇಂದಿನ ಸಂದರ್ಶನವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ.